ಬ್ರದರ್
ಒಂದ್ ನಿಮಿಷ ನಾಗೇಂದ್ರ ಅವರೇ,
ಈ ರಾಜ್ಯಕ್ಕೆ ಏನ್ ನ್ಯಾಯ ಕೊಡ್ತಾ ಇದೀವಿ ಇವತ್ತು?
ಏನ್ ಕೊಡುಗೆ ಹೇಳಪ್ಪ?
ನಾನು ಇವತ್ತು ಸರ್ ಒಂದ್ ನಿಮಿಷ ನಾಗೇಂದ್ರ ಅವ್ರ ಒಂದ್ ನಿಮಿಷ.
ಈ ರಾಜ್ಯಕ್ಕೆ ಏನ್ ಕೊಡ್ತಾ ಇದೀವಿ ನ್ಯಾಯ ನೀವು?
ಒಂದು ಅಸಹಾಯಕತೆ, ಅಸಹಾಯಕತೆ ಅಂದ್ರೆ ಸರ್, ಅಸಹಾಯಕತೆ ಅಂದ್ರೆ ನಮ್ಮ ಮಾತಿಗೆ ಬೆಲೆ ಇಲ್ಲ.
ಫ್ರಸ್ಟ್ರೇಷನ್, ಹೌದು ಹೌದು ಹೌದು.
ನನಗೆ ಯಾ ಏನ್ ಅನಿಸ್ತಾ ಇದೆ ಅಂದ್ರೆ, ಇವತ್ತು ರಾಜು ಕಾಗೆ ಅವ್ರು ಮಾತಾಡಿದ್ರಲ್ಲ, ನನಗನ್ಸಿದ ಮಟ್ಟಿಗೆ ಈ ಕಾಂಗ್ರೆಸ್ ಪಕ್ಷದ ಆಂತರಿಕ ಶಾಸಕಾಂಗ ಸಭೆಯಲ್ಲೂ ಕೂಡ ಇದೇ ರೀತಿ ಅವರ ಮಾತಿಗೆ ಬೆಲೆ ಇಲ್ಲದಂತೆ, ಅವರು ಮಾತಾಡಿದಂತಹ ಮಾತುಗಳಿಗೆ ಯಾವುದೇ ರೀತಿಯಾದಂಥ ಕ್ರಮ ಮತ್ತು ಸೀರಿಯಸ್ನೆಸ್ ಇಲ್ಲದೆ ಶಾಸಕಾಂಗ ಸಭೆಯಲ್ಲಿ ಮಾತಾಡಿದ್ರೆ ಅದಕ್ಕೆ ಯಾವುದೇ ಮನ್ನಣೆ ಇಲ್ಲ ಅಂತ ಅಸಹಾಯಕತೆಯನ್ನ ಹೊರಗಡೆ ತೋಡ್ಕೊಳ್ತಿದ್ದಾರೆ ಅನ್ಸುತ್ತೆ. ಯಾಕೆ ಅಂದ್ರೆ ವಿಧಾನಸೌಧಕ್ಕೆ ಹೋದ್ರೆ ಹತ್ತುವರೆಯಿಂದ ವೇಟ್ ಮಾಡ್ತೀನಿ, ಒಬ್ಬ ಸಚಿವ ಸಿಗಲ್ಲ.
ಯಾಕೆ ಅಂದ್ರೆ ಇಲ್ಲ, ಯಾಕೆ ಅಂದ್ರೆ
ಅಟ್ಲೀಸ್ಟ್ ಸರ್ಕಾರ ಒಂದು ಆದೇಶ ಹೊರಡಿಸ್ಲಿ, ಇಷ್ಟು ವಾರದಲ್ಲಿ ಈ ದಿನ ಬರ್ಲಿ, ಈ ದಿನ ಸಿಗ್ತೀವಿ ಅನ್ನುವಂತ ಒಂದು ಅಸಹಾಯಕ ಸ್ಥಿತಿಗೆ ಶಾಸಕರುಗಳು ಬಂದಿದ್ದಾರೆ ಅಂತಂದರೆ
ಯಾಕೆ ಅಂದ್ರೆ ಅದಕ್ಕೇನೆ ಅಲ್ಲ, ಅದ ಅದಕ್ಕೇನೆ ಅದಕ್ಕೇನೆ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಯಾಕೆ ಅಂದ್ರೆ ಯಾಕೆ ಅಂದ್ರೆ
ಅದು ಅದು ಅವಶ್ಯಕತೆ ಇಲ್ಲ.
ಪಕ್ಷದ ನಾಲ್ಕು ಗೋಡೆಗಳ ಮಧ್ಯೆ ಅವ್ರಿಗೆ ಹೇಳಕ್ ಚಾನ್ಸೇ ಇಲ್ಲ ಅಂದ್ರೆ
ಯಾಕೆ ಒಂದ್ ನಿಮಿಷ, ಯಾಕೆ ಅಂದ್ರೆ ಒಂದ್ ನಿಮಿಷ, ಯಾಕೆ
ಖಂಡಿತವಾಗ್ಲು ಖಂಡಿತವಾಗ್ಲು ನೀವು ನೀವು
ಸ್ವತಂತ್ರ ಇಲ್ಲ ಮೇಡಮ್ ಇವತ್ತು.
ಅಲ್ಲ ಸರ್
ಡಿ ಸಿ ಎಂ ಸಿ ಎಂ ಇಬ್ರೇ
ಹೇಳಿದ್ದು ನೀವು ಹೇಳಿದ್ದು ನೀವು
ಶಶಿಧರ್ ಒಂದ್ ನಿಮಿಷ,
ಸ್ವಾತಂತ್ರ್ಯ ಇರೋದಕ್ಕೆ ಅವ್ರು ಮಾತಾಡಿರೋದು,
ಹೇಳಿದ್ದು ನೂರಕ್ಕೆ ನೂರು ಸತ್ಯ. ನೀವು ಹೇಳಿದ್ದು ನೂರಕ್ಕೆ ನೂರು
ಯಾಕೆ ಅಂದ್ರೆ ಒಂದ್ ನಿಮಿಷ ಶಶಿಧರ್,
ಒಬ್ಬ ಅಧಿಕಾರಿಗಿರೋ ಮರ್ಯಾದೆ ಒಬ್ಬ ಎಂ
ಸತ್ಯ. ಯಾಕೆಂದ್ರೆ ಒಬ್ಬ
ನೋ ನೋ ಶಶಿಧರ್ ಒಂದ್ ನಿಮಿಷ ತಾಳ್ರಿ, ಹೇಳ್ತೀನಿ.
ಎಲ್ ಎಗಿಲ್ಲ, ಒಬ್ಬ ಅಧಿಕಾರಿಗಿರೋ
ಒಬ್ಬ
ತರ್ಟಿ ಸೆಕೆಂಡ್ ಶಶಿಧರ್.
ಮರ್ಯಾದೆ ಒಬ್ಬ ಎಂ ಎಲ್ ಎಗಿಲ್ಲ,
ಯಾಕೆ
ಸಿ ಎಂ
ಅಧಿಕಾರಿಗಳಿಗಿರೋ ಮರ್ಯಾದೆ ಎಂ ಎಲ್ ಇದು ಅಧಿಕಾರಿ ಹಾಗಾದ್ರೆ ಕಾರ್ಯಾಂಗಕ್ಕೆ ಬಿಟ್ಟು ಬಿಡಿ, ನಿಮ್ ಶಾಸಕಾಂಗ ಎದಕ್ ಬೇಕು?
ಯಾಕೆಂದ್ರೆ ಮುಖ್ಯಮಂತ್ರಿಗಳು ಕೇವಲ ವಿಧಾನಸೌಧದ ಮೆಟ್ಟಿಲುಗಳಿಗೆ ಮಾತ್ರ ಮುಖ್ಯಮಂತ್ರಿಗಳು. ಇವತ್ತು ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳು
ಮೂರನೇ ಮಹಡಿಯ ಮೂರನೇ ಮಹಡಿಯ ಕುರ್ಚಿ
ಹೌದಾ?
ವಿಧಾನಸೌಧದ ಮೆಟ್ಟಿಲುಗಳಿಗೆ
ಲಾಸ್ಟ್
ಮೂರನೇ ಮಹಡಿಯ ಕುರ್ಚಿಗೋಸ್ಕರ ಕಾಳಗ
ಮುಖ್ಯಮಂತ್ರಿಗಳು.
ಮೇಡಮ್,
ಮಾಡ್ತಾ ಇದ್ದಾರೆ ಹೊರತು ಅವರನ್ನು ಗೆಲ್ಲಿಸಿದ, ಆ ಕುರ್ಚಿಗೆ ಕೂರಿಸಿದ ಶಾಸಕರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ.
ಇಲ್ಲ ಸರ್,
ಮತ್ತೆ ಶಾಸಕರು ಅವರ ವಿಧಾನಸಭೆಗಳಲ್ಲಿ, ವಿಧಾನ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದಕ್ಕೆ ಅನುದಾನಗಳ ಬಗ್ಗೆ ಅವ್ರೇನು ಯೋಚನೆ ಮಾಡ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ನಾನು ಸಿ ಎಂ ಆಗಬೇಕು, ಸಿದ್ದರಾಮಯ್ಯನವ್ರು ನಾನೇ ಸಿ ಎಂ ಆಗಿ ಉಳಿಬೇಕು, ಇಷ್ಟೇ ಇವರಲ್ಲಿ ಇರ್ತಕ್ಕಂಥದ್ದು.
ನೀವೇನಾಗ್ತೀರಿ?
ಆಯ್ತಾಯ್ತು, ನಾನು ಲಾಸ್ಟಿಗೆ ನಿಮ್ಗೆ
ನೀವು
ನಾವು ಮುಂದೆ ರಾಜ್ಯ
ಕೊಡ್ತೀನಿ,
ಒಂದು ಕಾರ್ಪೊರೇಟರ್ ಗೆಲ್ಲಕ್ಕಾಗಲ್ಲ.
ನಾವು ರಾಜ್ಯ ರೇ ನಾವು
ಟೈಮ್ ಕೊಡ್ತೀನಿ ನಾಗರಾಜ್ ಯಾದವ್ ಅವರೇ.
ಈ ಪಾರ್ಟಿ
ನಾವು ಇನ್ನೂ ಇದ್ದೀವಿ,
ಮೇಡಮ್.
ಆಯ್ತು
ಒಂದು ಕಾರ್ಪೊರೇಟರ್ ಬಿಡ್ಲಕ್ಕಾಗಲ್ಲ.
ಈಗ ಹೊಸದಾಗಿ ಹಿಡಿದೀವಿ. ನೀವು ಡಿಸಾಲ್ವ್ ಮಾಡಿ, ಕಾಂಗ್ರೆಸ್ನ ಡಿಸಾಲ್ವ್ ಮಾಡಿ ಹೊಸ ಪಕ್ಷ ಕಟ್ಟಿದ್ರೆ ನೀವು ನೀವು ಗ್ರಾಮ
ಆಯ್ತು ಶಶಿ, ನೋ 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 ಅವ್ರ ಜೊತೆಗಲ್ಲ, ಒಂದ್ ನಿಮಿಷ ನಾಗರಾಜ್ ಯಾದವ್, ಶಶಿಧರ್ ಅವರೇ ಒಂದ್ ನಿಮಿಷ ರೀ,
ಮೇಡಮ್ ಇವತ್ತು
ಪಂಚಾಯತಿ ಸದಸ್ಯರಾಗ್ತಾ
ನಾಗೇಂದ್ರ ಅವರೇ ನೋ
B A B R
ಇರ್ಲಿಲ್ಲ,
ನೋ ನೋ ನೋ
ಒಬ್ಬ ಶಾಸಕ ಬರಲ್ಲ
Patil ನೋಡಿ,
ಒಬ್ಬ ನಿಮ್ಮ
ನಿಮ್ಮಲ್ಲಿ.
ಬಿ ಆರ್ ಪಾಟೀಲ್ ಅವ್ರದ್ದು
ಏ ಎಲ್ಲಾರು ಒಂದೇ ಸರಿ ಮಾತಾಡಿದ್ರೆ ಏನ್ರಿ, ಒಬ್ಬೊಬ್ರೆ ಮಾತಾಡ್ರಿ, ಮುಗಿಸ್ರಿ ನಿಮ್ದು.
ಸದಸ್ಯ ಆಗ್ತಾ ಇಲ್ಲ. ನಿಮ್ಮ ಸಿದ್ದರಾಮಯ್ಯ ಸಿ ನಿಮ್ಮ ಒಂದೇ ನಿಮಿಷ ಮೇಡಮ್, ಅವ್ರು ಹೇಳಿದಕ್ಕೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬರ್ಲಿಲ್ಲ ಅಂದ್ರೆ ಒಂದು ಗ್ರಾಮ ಪಂಚಾಯತಿ ಸದಸ್ಯ ಆಗ್ತಾ ಇರ್ಲಿಲ್ಲ, ನಮ್ಗೆ
ಆಯ್ತು
ಎಲ್ಲ ಇಲ್ಲ ಬಿಡ್ರಿ.
ಗೊತ್ತಿದೆ.
ಆಯ್ತು
ಯಾಕೆಂದ್ರೆ
ನೋಡಿ,
ಆಯ್ತು, ಓ ಆಯ್ತು.
ಇದೇ
personal allegation not
ಯಾರಿಗೆ
ಹೌದು,
back ಬಿಡಿ.
ನೋಡಿ,
ಮಾತಾಡ್ತಿದ್ದೀರಿ?
ಯಾರಿಗೆ
ಆಯ್ತು ಒಂದ್ ನಿಮಿಷ ಕೇಳಿ.
ಸಿದ್ದರಾಮಯ್ಯನ ಬಗ್ಗೆ ಹೇಳ್ತಾರೆ ಅವರು, ಗ್ರಾಮ ಪಂಚಾಯತಿ ಗೆಲ್ಲಲ್ಲ ಅಂತ ಸಿದ್ದರಾಮಯ್ಯ
ಯಾರಿಗೆ? ಒಂದ್ ನಿಮಿಷ
ಅವನು ಹೌದು, ಗೆಲ್ಲಕ್ಕಾಗಲ್ಲ.
ಏನ್ ಮಾತಾಡ್ತಾರೆ?
ಸರ್, ಒಂದ್ ನಿಮಿಷ.
ನೀವು ನೀವು ಕಾಂಗ್ರೆಸ್ ನೀವು
ಅವಿವೇಕ ಜೊತೆಲ್ಲ ಮಾತಾಡೋಕ್
ಆಯ್ತಾಯ್ತು
ನೀವು
ಬಿಡಬಾರ್ದು ಬಿಡ್ರಿ.
ಶಶಿಧರ್ ಅವ್ರೆ,
ಕಾಂಗ್ರೆಸ್ ಬಂದಿದ್ದಕ್ಕೆ ನೋಡಿ,
ಸಿದ್ದರಾಮಯ್ಯನವರು ಹೆಸರು ಹೇಳಕ್ಕೂ ಲಾಯಕ್ಕಿಲ್ಲ ನೀವು
ಶಶಿಧರ್ ಅವ್ರೆ, ನೋ
ನೀವು ಲಾಯಕ್ಕಿಲ್ಲ,
ಕುತ್ಕೊಳ್ರಿ ಕಂಟಿನ್ಯೂ.
ಏನೇನೋ ಮಾತಾಡ್ಬೇಡಿ, ಆಯ್ತು ಮುಗೀತು.
ಪ್ರೈವೇಟೇ ಬರಬೇಡಿ.
ಏನ್ರಿ
ಇವತ್ತು
ನಾಗೇಂದ್ರ ಅವರು,
ಏನ್ ಮಾತಾಡ್ತೀರಿ?
B R B R
ನಾಗೇಂದ್ರ ಅವರೇ
ನೀವು
Patil ನೋಡಿ, ಒಂದ್ ನಿಮಿಷ ಇರಿ,
ಒಂದ್ ನಿಮಿಷ.
ಹೇಳ್ಬೇಕು, ನೀವು
ಆಯ್ತಪ್ಪ, ಇದು
Talk like that.
ಅದೇ ರೀತಿ ಮಾತಾಡ್ಬೇಕು.
ಮಾತಾಡಿ ನಿಮಿಷ
You intelligent chief minister.
ಇದೇನ್ರಿ ನಿಮ್ದು ಮೀನ್ ಮಾರ್ಕೆಟ್,
ಇನ್ನೊಂದು ಪಕ್ಷವನ್ನ ಇನ್ನೊಂದು
ಯಾದವ್ ಅವರೇ, ಒಂದ್ ನಿಮಿಷ ಇರಿ, ಆಯ್ತು.
ಕುತ್ಕೊಳ್ರಿ
ಪಕ್ಷವನ್ನು
ಮೀನ್ ಮಾರ್ಕೆಟ್ ಆಯ್ತಲ್ಲ
ಕಂಟಿನ್ಯೂ.
ತೆಗಳ್ಬಾರ್ದು.
ರೀ ನೀವೆಲ್ಲ?
ಯಾದವ್ ಸರ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ,
ಒಂದ್ ನಿಮಿಷ ಇರ್ರಿ,
ಕೇಸ್ ಆಗುತ್ತೆ ಮಾಡ್ರಿ ನೀವು.
ಆಯ್ತು
ನನ್ ಶೋ ಹಾಳು ಮಾಡ್ಬೇಡಿ. ನಾಗೇಂದ್ರ ಅವ್ರೆ, ನಿಮ್ಗೆ ನಾನು ಕೊಟ್ಟಿಲ್ಲ ಅವಕಾಶ, ಒಂದ್ ಕೊಡ್ತೀನಿ ಬಿಡಿ, ಒಂದ್ ನಿಮಿಷ ಇರ್ರಿ.
ಅವ್ ಕೊಡಿ ಮೇಡಮ್, ಮಾತಾಡಕ್ ಬಿಡಿ
ನಿಮ್ನೆಲ್ಲ ಸಂಭಾಳ್ಸೋಷ್ಟ್ರಲ್ಲೇ ಇಡೀ ಪ್ರೋಗ್ರಾಮೇ ಮುಗಿದೋಯ್ತು ನನಗೆ.
ಮೇಡಮ್, ನನ್ಗೆ ಕೊಡ್ಬೇಕಲ್ಲ ಅವಕಾಶ.
ಒಂದ್ ನಿಮಿಷ ತಡ್ರಿ, ಇವ್ರನ್ನ ಮುಗ್ಸ, ಇವ್ರ ಬಾಯಿ ಮುಗ್ಸಕ್ ಇಪ್ಪತ್ತು ನಿಮಿಷ ಆಯ್ತು, ನಿಮ್ ಬಾಯಿ ಮುಗ್ಸಕ್ ಮೂವತ್ತು ನಿಮಿಷ ಆಯ್ತು, ಮುಗ್ದೇ ಹೋಯ್ತು, ಏನು ಚರ್ಚೆ ಮಾಡಿಲ್ಲ. ಒಂದ್ ನಿಮಿಷ. ನಾಗೇಂದ್ರ ಇವರು ಯಾರು, ನಾಗೇಂದ್ರ ಅವರು ಸರ್, ಈಗ ರಾಜು ಕಾಗೆ ಆಯಿತು, ಅವರಾಯಿತು, ಇವರಾಯಿತು, ಯಾರ ಮಾತಿಗೂ ಬೆಲೆ ಇಲ್ಲ. ಅಧಿಕಾರಿಗಳು ಅಧಿಕಾರಿಗಳು ಅಂದರೆ ಕಾರ್ಯಾಂಗ, ಅಧಿಕಾರಿಗಳಿಗಿರೋ ಬೆಲೆ ನಮಗೆ ಎಮ್ ಎಲ್ ಎಗಳಿಗಿಲ್ಲ ಅಂತ ಎಲ್ಲ ಎಮ್ ಎಲ್ ಎಗಳು ಇವತ್ತು ಒಂಥರ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳಬೇಕಂದ್ರೆ ಲಬ ಲಬ ಹೊಯ್ಕೋತಿದ್ದಾರೆ. ಹಾಗಾದರೆ ಅಧಿಕಾರಿಗಳ ಕಿವಿ ಹಿಂಡಿ ಕೆಲಸ ಮಾಡಿಸಬೇಕಾದಂಥ ಜವಾಬ್ದಾರಿ ಯಾರ ಮೇಲೆ ಇರುತ್ತೆ?
ಮೇಡಮ್,
ಮುಖ್ಯ ಕಾರ್ಯದರ್ಶಿಗಳ ಮೇಲೆ ಇರುತ್ತಾ?
ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಆ ಇಲಾಖೆಯ ಸಚಿವರುಗಳ ಮೇಲೆ ಇರುತ್ತೆ.
ಎಲ್ಲರ ಮೇಲೆ ಕಲೆಕ್ಟಿವ್ ಲೀಡರ್ಶಿಪ್.
ಹಾಂ, ನನಗೂ ಅದು ಆಯ್ತು, ನಾನು ಬರ್ತೀನಿ ಸರ್ ನಿಮಗೆ.
ಆದ ಒಂದು ನಿಮಿಷ ಬಿಡಿ ಸರ್, ಸರ್ ಬಿಡಿ, ಮಾತಾಡಕ್ಕೆ ನೋಡಿ, ಇದೇ ನೋಡಿ ನಾವು ಡಿಸ್ಟರ್ಬ್ ಮಾಡಕ್ಕೆ ಬರುತ್ತೆ ನಮಗೂ.
ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಇಲ್ಲಿ ಟೈಮ್ ವೇಸ್ಟ್ ಮಾಡಬೇಡ್ರಿ ನಾಗೇಂದ್ರ ಅವರೇ.
ಹ್ಞೂ ಇವತ್ತು ನಾನೇನು ಹೇಳ್ತಾ ಇದ್ದೀನಿ ಮೇಡಮ್, ಹೌದು
ಹಾಗಾದ್ರೆ ಹಾಗಾದ್ರೆ ಹಾಗಾದರೆ ಅಧಿಕಾರಿಗಳ ಮೇಲೆ ಹಿಡಿತ ಇಲ್ಲದಿದ್ದರೆ, ಅವರನ್ನ ನಿಭಾಯಿಸಕ್ಕೆ ನಿಮಗೆ ಆಗ್ತಾ ಇಲ್ಲ ಅನ್ನೋದಾದರೆ, ಅವರು ಮಾಡ್ತಾ ಇರುವಂತಹ ಲಂಚಗುಳಿತನ, ಭ್ರಷ್ಟಾಚಾರ ನಿಮ್ಮ ಕಣ್ಣಿಗೆ ಕಾಣುತ್ತಿಲ್ಲ ಅನ್ನೋದಾದರೆ, ಹಾದಿ ಬೀದಿಯಲ್ಲಿ ಎಮ್ ಎಲ್ ಎಗಳು ಅಧಿಕಾರಿಗಳ ಬಗ್ಗೆ ಆರೋಪ ಮಾಡ್ತಾ ಇದ್ರೂ ಕೂಡ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಓಡಾಡುತ್ತಿದ್ದರೆ, ಇದರಿಂದ ನಷ್ಟ ಸಚಿವರಿಗೋ ಜನಸಾಮಾನ್ಯರಿಗೋ?
ಜನಸಾಮಾನ್ಯರಿಗೆ
ಜನಸಾಮಾನ್ಯರಿಗೆ.
ಹಾಗಾದರೆ ಜನಸಾಮಾನ್ಯರಿಗಾದರೆ ಜನಸಾಮಾನ್ಯರಿಗೆ ಅನುಗುಣವಾಗಿ ಸಚಿವರು ಅಧಿಕಾರಿಗಳನ್ನ ಹಿಡಿತದಲ್ಲಿಟ್ಟುಕೊಳ್ಳೋದಕ್ಕೆ ಶಕ್ತರಾಗಿಲ್ಲವಾದರೆ ಅವರು ಇರಬೇಕಾ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕಾ?
ಒಂದು ನಿಮಿಷ ಮೇಡಮ್, ಇದು ಕಂಪ್ಲೀಟ್ ಮಾತಾಡಕ್ಕೆ ಬಿಡಿ. ಇವತ್ತು ಜೇನು ಇವತ್ತು ಅಲ್ಲಿ ಅಧಿಕಾರಿಗಳಿದ್ರಲ್ಲ, ಅಧಿಕಾರಿಗಳೇ ಭ್ರಷ್ಟಾಚಾರಕ್ಕೆ ಒಂದು ಮುನ್ನಣಿ ಆಗೋಗ್ಬಿಟ್ಟಿದ್ದಾರೆ ಇವತ್ತು. ಅವ್ರ ಮುಖಾಂತರನೇ ಎಲ್ಲ ನಡೀತಾ ಇರೋದು. ಯಾಕಂದರೆ ಅವ್ರು ಕೋಟಿ ಕೋಟಿ ಕೊಟ್ಟು ಆ ಜಾಗಕ್ಕೆ ಬರಬೇಕಾಗುತ್ತೆ, ಸಾಲ ಸೋಲ ಮಾಡಿ ತರಬೇಕಾಗುತ್ತೆ, ಮನೆಗಳ ಅಡಮಾನ ಇಕ್ಕಿ ತರಬೇಕಾಗುತ್ತೆ. ತಂದು ಬಂದಾಗ ಆ ಸಾಲ ಮರುತೀರಿಸ್ಬೇಕಂದ್ರೆ ಅವ್ರು ಕೊಟ್ಟಿದ್ದನ್ನ ಮತ್ತೆ ಅವರು ಅಲ್ಲಿ ಕೂತ್ಕೊಂಡು ಭ್ರಷ್ಟಾಚಾರ ಮಾಡಬೇಕು. ಇವತ್ತು ಬಿ ಆರ್ ಪಾಟೀಲ್ ಅವರು ಒಬ್ಬ ಉತ್ತಮ ನಾಯಕ ಅಂತ ನಾನು ಸಾರಿ ಸಾರಿ ಹೇಳ್ಬೋದು. ಯಾಕಂದರೆ ವಿಚಾರದಲ್ಲಿ ಯಾಕೆ ವಿಚಾರದಲ್ಲಿ ಹೇಳ್ತೀನಿ ಅಂದರೆ, ಅವರು ಸಿ ಎಂ ಅಡಿಷ್ಟ ಆಪ್ತ ಕಾರ್ಯದರ್ಶಿ ಆಗಿದ್ರು.
ಜಮೀರ್ ಅಹಮದ್ ಖಾನೇ ಹೇಳಿದ್ದಾರೆ.
ಆಗಲೇ ಅವರು ನೊಂದು ಮನ ನೊಂದು ರಾಜ್ಯದ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಕುಂಠಿತ ಆಗಿದೆ, ಇವತ್ತು ರಾಜ್ಯದ ಉತ್ತರ ಕೊಡೋಕ್ಕಾಗ್ತಿಲ್ಲ, ಕ್ಷೇತ್ರ ಕಡೆ ತಲೆ ಹಾಕೋಕ್ಕಾಗ್ತಿಲ್ಲ, ಕ್ಷೇತ್ರದ ಮೂಲ ಸೌಕರ್ಯ ಕೊಡೋಕ್ಕಾಗ್ತಿಲ್ಲ ಅಂತೇಳಿ ಒಂದು ಉತ್ತಮ ನಾಯಕನಾಗಿ ಅವರು ರಾಜೀನಾಮೆ ಕೊಟ್ಟರು.
ಆಪ್ತ ಕಾರ್ಯದರ್ಶಿ ಆಗಿಲ್ಲ.
ಒಂದು ಕ್ಯಾಬಿನೆಟ್ ರ್ಯಾಂಕಿಂಗ್ ಅದು.